ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು what is A fuel, ಇಂಧನ ಅಂದರೆ ಏನು, ಯಾವ ಥರದ ಇಂಧನ ಇದೆ, ಅದರಲ್ಲಿ ಆದರ್ಶ ಇಂಧನ ಯಾವ ರೀತಿ ಇರಬೇಕು, ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ ಫ್ಯೂಯಲ್ ಎಫಿಷಿಯನ್ಸಿ, ಇಂಧನದ ದಕ್ಷತೆ, ಅದರ ಎಫಿಷಿಯನ್ಸಿ ಸಾಮರ್ಥ್ಯ ಎಷ್ಟಿರಬೇಕು, ಯಾವ ರೀತಿಯಾದ ಸಾಮರ್ಥ್ಯದ ಇಂಧನ ಇರುತ್ತೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. See, suppose you were asked to boil a given quantity of water using cow dung, ಅಂದರೆ ಸಗಣಿ ಅಥವಾ ಬೆರಣಿ, ಕೋಲ್ ಕಲ್ಲಿದ್ದಲು and L P G as fuel. ಅಂದರೆ ಒಂದು ವೇಳೆ ನಿಮಗೆ suppose you are asked boil a quantity of water, ಒಂದು ನಿರ್ದಿಷ್ಟ ಪ್ರಮಾಣದ ನೀರನ್ನು ಕೊಟ್ಟು ಅದನ್ನು ಏನು ಕುದಿಸ್ಬೇಕು. ಯೂಸಿಂಗ್ ನಾನು boil a given quantity of water, ಆ ನೀರನ್ನು ಕೊಟ್ಬಿಟ್ಟು ಆ ನೀರನ್ನು ಕುದಿಸೋದಕ್ಕೆ ನಿಮಗೆ ಕೌಡಂಗ್, ಬೆರಣಿ ಅಥವಾ ಸಗಣಿ ಅಥವಾ ಕಲ್ಲಿದ್ದಲು ಅಥವಾ ಎಲ್ ಪಿ ಜಿ ಗ್ಯಾಸ್, ಈ ಇಂಧನಗಳನ್ನು ನಿಮ್ಮ ಮುಂದೆ ಇಟ್ಟರೆ ನೀವು ಈ ಇಂಧನಗಳಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೋತೀರಾ? Which fuel would you prefer? ಈ ಮೂರು ಇಂಧನಗಳಲ್ಲಿ ಕೌಡಂಗ್ ಬೇಕಾ ನಿಮಗೆ, ಕೋಲ್ ಕಲ್ಲಿದ್ದಲು ಬೇಕಾ, ಅಥವಾ ಎಲ್ ಪಿ ಜಿ ಗ್ಯಾಸ್ ಬೇಕಾ? ಆ ನೀರನ್ನು ಕುದಿಸೋದಕ್ಕೆ ಯಾವ ಇಂಧನವನ್ನು ನೀವು ಆಯ್ಕೆ ಮಾಡ್ಕೋತೀರಾ? Give your reason. ಯಾಕೆ ಯಾಕೆ ಮೂರಲ್ಲಿ ಯಾವ ಇಂಧನವನ್ನು ಆಯ್ಕೆ ಮಾಡ್ಕೊ ಆಯ್ಕೆ ಮಾಡ್ಕೋತೀರಾ, ಏನು ಕಾರಣ? You may take the help of your parents. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಟೀಚರ್ಸು ಅಥವಾ ನಿಮ್ಮ ತಂದೆ ತಾಯಿಗಳ ಸಹಾಯವನ್ನು ಪಡ್ಕೊಳ್ಳಿ. ಯಾವ ವಸ್ತುವನ್ನು ಬಳಸ್ಕೊಂಡು ನೀರನ್ನು ಕುದಿಸ್ಬೋದು ಅಥವಾ ಕಾಯಿಸ್ಬೋದು. Do these three fuels produces the same amount of heat? ಹಾಗಾದರೆ ಈ ಮೂರು ಇಂಧನಗಳು ಅಂದರೆ ಕೌಡಂಗ್, ಬೆರಣಿ ಅಥವಾ ಸಗಣಿ, ಕಲ್ಲಿದ್ದಲು ಮತ್ತು ಎಲ್ ಪಿ ಜಿ ಗ್ಯಾಸ್ ಮೂರು ಒಂದೇ ಸಮನಾದ, ಒಂದೇ ಲೆವೆಲ್, ಒಂದೇ ಅಂದರೆ ಅದನ್ನು ಉರಿಸಿದ್ರೆ ಮೂರು ಸಮವಾದಂತಹ ಉಷ್ಣತೆಯನ್ನು ಅಥವಾ ಶಾಖವನ್ನು, the amount the same amount of heat ಅನ್ನು ಪ್ರೊಡ್ಯೂಸ್ ಮಾಡುತ್ತಾ, ಉತ್ಪತ್ತಿ ಮಾಡುತ್ತಾ ಅಂತೇಳಿ ಕೇಳ್ತಿದ್ದಾರೆ. ಅಂದರೆ the amount of heat energy produced on complete combustion of one kilogram of a fuel is called its calorific value. ಅಂದರೆ the amount of heat energy produced ಯಾವ ಅಂದರೆ ಒಂದು ಕೆ ಜಿ ಫ್ಯೂಯಲ್, ಒಂದು ಕೆ ಜಿ ಇಂಧನದ ಸಂಪೂರ್ಣ ದಹನದಿಂದ ಕಂಪ್ಲೀಟ್ ಕಂಪ್ಲೀಟ್ ಕಂಬಷನ್ ಆಗಬೇಕು. ಒಂದು ಕೆ ಜಿ ಇಂಧನ ಕೊಟ್ಟು ಒಂದು ಕೆ ಜಿ ಕಲ್ಲಿದ್ದಲು, ಒಂದು ಕೆ ಜಿ ಕೌಡಂಗ್ ಅಥವಾ ಒಂದು K G L P G ಅದು ಸಂಪೂರ್ಣವಾಗಿ ದಹಿಸಿ ಹುರಿದು ಅದರಿಂದ ಬಿಡುಗಡೆ ಆಗುತ್ತಲ್ಲ ಉಷ್ಣ, ಆ ಅಮೌಂಟ್ ಆಫ್ ಸಂಪೂರ್ಣ ದಹನದಿಂದ ಒಂದು ಕೆ ಜಿಯ ಸಂಪೂರ್ಣ ದಹನದಿಂದ ಉಂಟಾಗುತ್ತಲ್ಲ ಉಷ್ಣ, ಆ ಒಂದು ಹೀಟ್ ಎನರ್ಜಿನ ಏನಂತ ಕರಿತೀವಿ? ಕ್ಯಾಲೋರಿಫಿಕ್ ವ್ಯಾಲ್ಯೂ, ಕ್ಯಾಲೋರಿಫಿಕ್ ಮೌಲ್ಯ ಅಂತೇಳಿ ಕರಿತೀವಿ. ಹಾಗೆ the calorific value of a fuel is expressed in a calorific value. Calorific ಮೌಲ್ಯವನ್ನು ಯಾವ ರೀತಿಯಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ ಅದನ್ನು ಹೇಳ್ತೀವಿ ಅಂದರೆ unit called kilo joule per K G. ಅಂದರೆ ಒಂದು ಕೆಲೋರಿಫಿಕ್ ವ್ಯಾಲ್ಯೂ ಅಂದರೆ ಕಿಲೋ ಜೌಲ್ ಪರ್ ಕೆ ಜಿಗೆ ಸಮನಾಗಿರುತ್ತೆ. The calorific value of some fuels are given in table ten point four. ಕೆಲವೊಂದು ಕೆಲೋರಿಫಿಕ್ ವ್ಯಾಲ್ಯೂ ಇಂಧನ ಅಂದರೆ ಕೆಲವೊಂದು ಇಂಧನಗಳನ್ನ ಉರಿಸಿದ್ರೆ ಎಷ್ಟು ಕೆಲೋರಿಫಿಕ್ ವ್ಯಾಲ್ಯೂ ಅಂದರೆ ಎಷ್ಟು ಕ್ಯಾಲೋರಿ, ಎಷ್ಟು ಹೀಟ್ ಉಷ್ಣ ಬಿಡುಗಡೆ ಆಗುತ್ತೆ. ಅಂದರೆ ಪ್ರತಿಯೊಂದು, ಈಗ ನಾವು ಕಟ್ಟಿಗೆಯನ್ನು ಒಂದು ಕೆ ಜಿ ಕಟ್ಟಿಗೆ ಉರಿಸಿದಾಗ ಬಿಡುಗಡೆ ಆಗ್ತಕ್ಕಂಥ ಉಷ್ಣಕ್ಕೂ, ಒಂದು ಕೆ ಜಿ ಸಗಣಿಯಿಂದ ಬಿಡುಗಡೆ ಆಗ್ತಕ್ಕಂಥ ಉಷ್ಣಕ್ಕೂ, ಅಥವಾ ಒಂದು ಕೆ ಜಿ ಪೇಪರ್ ಕಾಗದವನ್ನೇ ತೆಗೆದುಕೊಳ್ಳೋಣ, ಅದನ್ನು ಉರಿಸಿದಾಗ ಒಂದೇ ಥರನಾದ ಉಷ್ಣತೆ ಬಿಡುಗಡೆ ಆಗುತ್ತಾ? ಖಂಡಿತ ಇಲ್ಲ. ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಉಷ್ಣತೆಯನ್ನು ಬಿಡುಗಡೆ ಮಾಡ್ತಕ್ಕಂಥ ಶಕ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ಕೆಲವೊಂದು ವಸ್ತುಗಳ, ಕೆಲವೊಂದು ಇಂಧನಗಳ ಕೆಲೋರಿಫಿಕ್ ಮೌಲ್ಯವನ್ನು ಕೊಟ್ಟಿದ್ದಾರೆ. ಅಂದರೆ ಪ್ರತಿಯೊಂದು ಇಂಧನದ್ದು ಬೇರೆ ವಿವಿಧ ರೀತಿಯ ವಿಧ ವಿಧವಾದ ಕೆಲೋರಿಫಿಕ್ ಮೌಲ್ಯವನ್ನು ಹೊಂದಿರುತ್ತೆ. ಆಗಲೇ ಹೇಳಿದ್ದೀವಿ, ಕೆಲೋರಿಫಿಕ್ ಮೌಲ್ಯ ಅಂದರೆ ಯಾವುದೇ ಒಂದು ಕೆ ಜಿ ಇಂಧನ ಉರಿದಾಗ ಬಿಡುಗಡೆ ಆಗ್ತಕ್ಕಂಥ ಉಷ್ಣವನ್ನೇ ಶಾಖ ಅಥವಾ ಉಷ್ಣವನ್ನು ಏನಂತ ಹೇಳ್ತೀವಿ, ಸಂಪೂರ್ಣ ಒಂದು ಉಷ್ಣ ಶಕ್ತಿಯನ್ನು ನಾವು ಕೆಲೋರಿಫಿಕ್ ವ್ಯಾಲ್ಯೂಯನ್ನು. ಹಾಗಾದರೆ ಎಷ್ಟು ಉಷ್ಣ ಶಕ್ತಿ ಇರುತ್ತೆ ವಿವಿಧ ರೀತಿಯ ವಸ್ತುಗಳಿಗೆ, ಇಂಧನಗಳಿಗೆ ಅಂತೇಳಿ ನೋಡೋಣ. See, cow dung cake. Cow dung cake ಅಂದರೆ ಏನಿಲ್ಲ, ಬೆರಣಿ ರೌಂಡಾಗಿ ತಗ್ತಾರಲ್ಲ, ಹಸುವಿನ ಸಗಣಿ ಅಥವಾ ತೆಗೆದುಕೊಂಡು ಅದನ್ನು ಕೌಡಂಗ್ ಕೇಕ್ ಅಂತೀವಿ. ಅದನ್ನು ಒಂದು ಕೆ ಜಿಯಷ್ಟು ಉರಿಸಿದ್ರೆ ಎಷ್ಟು ಬರುತ್ತೆ? ಆರು ಸಾವಿರದಿಂದ ಎಂಟು ಸಾವಿರದಷ್ಟು ಕೆಲೋರಿಫಿಕ್ ಮೌಲ್ಯದ ಶಾಖಶಕ್ತಿ ಅಥವಾ ಉಷ್ಣಶಕ್ತಿ ಬಿಡುಗಡೆ ಆಗುತ್ತೆ. ಅದೇ ರೀತಿ ಹುಡ್, ಮರ ಅಥವಾ ಕಟ್ಟಿಗೆ, ಕಟ್ಟಿಗೆಯನ್ನು ಉರಿಸಿದ್ರೆ ಹದಿನೇಳು ಸಾವಿರದಿಂದ ಇಪ್ಪತ್ತೆರಡು ಸಾವಿರದಷ್ಟು ಉಷ್ಣಶಕ್ತಿ ಅಂದರೆ ಕೆಲೋರಿಫಿಕ್ ವ್ಯಾಲ್ಯೂ ಅದರದಷ್ಟು. ಕೋಲ್, ಕಲ್ಲಿದ್ದಲನ್ನು ಉರಿಸಿದ್ರೆ ಅತಿ ಹೆಚ್ಚು, ಅದು ತುಂಬ ಗಟ್ಟಿಗಿರುತ್ತೆ ಅಲ್ವಾ, ಅದು ಅದರಲ್ಲಿ ಉಷ್ಣತೆಯು ಹೆಚ್ಚು ಬಿಡುಗಡೆ ಆಗುತ್ತೆ, ಉಷ್ಣಶಕ್ತಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತ್ಮೂರು ಸಾವಿರದಷ್ಟು ಉಷ್ಣಶಕ್ತಿ ಬಿಡುಗಡೆ ಆಗುತ್ತೆ. ಪೆಟ್ರೋಲ್ ದಹಿಸಿದ್ರೆ ನಲವತ್ತೈದು ಸಾವಿರ.
ಅಂದರೆ ಕಲ್ಲಿದ್ದಲಿಗಿಂತೂ ಅತಿ ಹೆಚ್ಚಿನ ಉಷ್ಣಶಕ್ತಿ ಬಿಡುಗಡೆ ಆಗುತ್ತೆ. ಯಾವುದರಲ್ಲಿ? ಪೆಟ್ರೋಲ್. ಹಾಗೆ ಕೆರೋಸಿನ್, ಸೀಮೆ ಎಣ್ಣೆಯಲ್ಲೂ ಅಷ್ಟೇ ನಲವತ್ತೈದು ಸಾವಿರ. ಡೀಸೆಲ್, ಇದೆಲ್ಲವೂ ಪೆಟ್ರೋಲಿಯಂ ಉತ್ಪನ್ನಗಳಾಗಿರೋದ್ರಿಂದ ಒಂದೇ ಸಮನಾದ ಉಷ್ಣಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಮೀಥೇನ್ ಐವತ್ತು ಸಾವಿರ. C N G compressed natural gas ಐವತ್ತು ಸಾವಿರ. ಎಲ್ ಪಿ ಜಿ ಐವತ್ತೈದು ಸಾವಿರ, ಸ್ವಲ್ಪ ಐದು ಸಾವಿರ ಹೆಚ್ಚು ಉಷ್ಣತೆ. ಬಯೋಗ್ಯಾಸ್ ನೈಸರ್ಗಿಕ ಅನಿಲ ಅಥವಾ ಜೈವಿಕ ಅನಿಲ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರದಷ್ಟು ಕ್ಯಾಲೋರಿಫಿಕ್ ವ್ಯಾಲ್ಯೂ ಅಷ್ಟು ಉಷ್ಣಶಕ್ತಿ ಬಿಡುಗಡೆ ಆಗುತ್ತೆ. ಹಾಗೆ ಹೈಡ್ರೋಜನ್ ಗ್ಯಾಸ್ ಜಲಜನಕದ ಅನಿಲ ಹದಿನೈದು ಲಕ್ಷ ಹಾಂ ಸಾರಿ ಒಂದು ಲಕ್ಷ ಹೈಡ್ರೋಜನ್ ಗ್ಯಾಸಲ್ಲಿ ಎಷ್ಟು? ಒಂದು ಲಕ್ಷದ ಐವತ್ತು ಸಾವಿರದಷ್ಟು ಉಷ್ಣಶಕ್ತಿ ಬಿಡುಗಡೆ ಆಗುತ್ತೆ. ಆಯ್ತಾ? ಇದಿಷ್ಟು ಫ್ಯೂಯಲ್ ಎಫಿಷಿಯನ್ಸಿ, ಇಂಧನಗಳ ದಕ್ಷತೆ. ಒಂದು ಪ್ರತಿಯೊಂದು ಇಂಧನಗಳು ವಿವಿಧವಾದ ಬೇರೆ ಬೇರೆ ರೀತಿಯಾದ ದಕ್ಷತೆಯನ್ನು ಹೊಂದಿರುತ್ತೆ. ಈಗ ಹೈಡ್ರೋಜನ್ ಗ್ಯಾಸ್ ನೋಡಿ ಒಂದು ಲಕ್ಷದ ಐವತ್ತು ಸಾವಿರ ಅತಿ ಹೆಚ್ಚು. ಹಾಗೆ ಪೆಟ್ರೋಲೇ ಒಂದು ರೀತಿಯಾದದ್ದು, ಕೋಲ್ ಕಲ್ಲಿದ್ದಲೇ ಒಂದು ರೀತಿ, ಈ ರೀತಿ ಗೊತ್ತಾಗ್ತಿದೆಯಾ? ಹಾಗೆ burning of fuels leads to harmful products. ಹಾಗಾದರೆ ಇಂಧನಗಳ ಉರಿಯುವಿಕೆಯು ಹಾನಿಕಾರಕ ಉತ್ಪನ್ನಗಳನ್ನು ಉಂಟು ಮಾಡುತ್ತೆ. ಹಾರ್ಮ್ಫುಲ್ ಅಂದರೆ ಅಪಾಯಕಾರಿ. ಈಗ ನಾವು ಇಂಧನಗಳನ್ನ ಉರಿಸೋದ್ರಿಂದ ಅದರಿಂದ ಬಿಡುಗಡೆ ಆಗ್ತಕ್ಕಂತಹ ಉತ್ಪನ್ನ ಇದೆಯಲ್ಲ, ಹೊಗೆ ಇರ್ಬೋದು ಅಥವಾ ಸ್ಮೆಲ್, ಕೆರೋಸಿನ್, ಪೆಟ್ರೋಲ್ ಇದನ್ನು ಉರಿಸೋದ್ರಿಂದ ಬರ್ತಕ್ಕಂಥ ಹೊಗೆ, ಸೌದೆಯಿಂದ ಉತ್ಪನ್ನ ಇದೆಯಲ್ಲ, ಅದರಿಂದ ನಮಗೇನಾದರೂ ಹಾನಿ ಉಂಟಾಗುತ್ತಾ ಆ ಪ್ರಾಡಕ್ಟ್ಗಳಿಂದ ಅಥವಾ ತೊಂದರೆ ಉಂಟಾಗುತ್ತಾ ಅಂತ ನೋಡೋಣ. The increasing fuel consumption has harmful effects on the environment. ಇಂಧನಗಳನ್ನ ಹೆಚ್ಚಾಗಿ ಬಳಸುತ್ತಾ ಇರೋದ್ರಿಂದ ಅದರ ಹೆಚ್ಚುತ್ತಿರೋದು ಅಂದರೆ ಅವುಗಳನ್ನ ಬಳಸೋದು. ಪೆಟ್ರೋಲ್ ಡೀಸೆಲ್ ಯಾರು ಬಳಸ್ತಾ ಇಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ವಾಹನಗಳಿದೆ, ಎರಡೆರಡು ವೆಹಿಕಲ್ಸ್ಗಳಿರುತ್ತೆ, ಕಾರ್ ಇರುತ್ತೆ, ಮೂರು ಮೂರು ಇರುತ್ತೆ ಅಲ್ವಾ. ಪರಿಸರದ ಮೇಲೆ ತುಂಬ ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ. ಎನ್ವಿರಾನ್ಮೆಂಟ್ ಮೇಲೇನು ನಾವು ಅತಿ ಹೆಚ್ಚು ಹೆಚ್ಚಾಗಿ ಇಂಧನವನ್ನು ಬಳಸ್ತಿರೋದ್ರಿಂದ ಪರಿಸರದ ಮೇಲೆ ಅತಿ ಅಪಾಯಕಾರಿ ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ. ಅದರಲ್ಲಿ ಫಸ್ಟ್ ಒನ್ ಕಾರ್ಬನ್ ಫ್ಯೂಯಲ್ಸ್. ಏನು? ಕಾರ್ಬನ್ನ ಉತ್ಪನ್ನಗಳು ಅಥವಾ ಕಾರ್ಬನ್ ಇಂಧನಗಳು. ಯಾವ್ದ್ಯಾವುದು ಕಾರ್ಬನನ್ನು ಹೊಂದಿರ್ತಕ್ಕಂಥ ಇಂಧನಗಳು? ಲೈಕ್ ವುಡ್, ಮರದ ಕಟ್ಟಿಗೆ, ಕೋಲ್ ಕಲ್ಲಿದ್ದಲು, petroleum releases unburnt carbon particles. ಅಂದರೆ ನಾವು ಕಾರ್ಬನ್ನ ಇಂಧನಗಳಾದ ಕಟ್ಟಿಗೆ ಇರ್ಬೋದು, ಕಲ್ಲಿದ್ದಲು ಅಥವಾ ಪೆಟ್ರೋಲಿಯಂನ ಉತ್ಪನ್ನಗಳು, ಪೆಟ್ರೋಲ್ ಡೀಸೆಲ್ ಇಂಥವುಗಳನ್ನು ಉರಿಸೋದ್ರಿಂದ ಏನು ಉತ್ಪತ್ತಿಯಾಗುತ್ತೆ? ರಿಲೀಸ್ ಅನ್ಬರ್ಂಟ್ ಕಾರ್ಬನ್ ಮೆಟೀರಿಯಲ್ ಅಂದರೆ ಸಾವಯವ ಇಂಧನಗಳು ಅದಹ್ಯ ಕಾರ್ಬನ್ ಕಣಗಳನ್ನು ಬಿಡುಗಡೆ ಮಾಡುತ್ತೆ. ಅಂದರೆ ದಹಿಸ್ ಅಂದರೆ ಉರಿಯದೇ ಇರ್ತಕ್ಕಂಥ, ಆವಾಗಲೇ ಓದಿದ್ದೀವಲ್ವ, ಅಂದರೆ ದಹಿಸದೆ ಉಳಿದೇ ಇರ್ತಕ್ಕಂತಹ, ಅಂದರೆ ಕಾರ್ಬನ್ ಉರಿಯದೇ ಉಳಿದ, ಅದಹ್ಯ ಅಂದರೆ ಉರಿದೇ, ಅನ್ಬರ್ಂಟ್ ಅಂದರೆ ಉರಿದಿರಲ್ಲ ಅಂತಹ ಕಾರ್ಬನ್ನ ಕಣಗಳು ವಾತಾವರಣಕ್ಕೆ unburnt carbon particles are released. ಗೊತ್ತಾಯ್ತಾ? ದ ಉರಿಯದೇ ಉಳಿದಿರ್ತಕ್ಕಂಥ ಕಾರ್ಬನ್ನ ಕಣಗಳು ಉತ್ಪತ್ತಿಯಾಗುತ್ತೆ, ಬಿಡುಗಡೆ ಆಗುತ್ತೆ. ಅರ್ಥ ಆಯ್ತು ಅರ್ಥ ಆಯ್ತಾ? These fine particles are dangerous pollutants causing respiratory diseases such as asthma. ಇದರಿಂದ ಉಂಟಾಗ್ತಕ್ಕಂತಹ ಈ ಕಾರ್ಬನ್ ಪಾರ್ಟಿಕಲ್ಸ್ನ ಉಂಟು ಮಾಡ್ತಲ್ಲ, ಅನ್ಬರ್ಂಟ್ ಕಾರ್ಬನ್ ಪಾರ್ಟಿಕಲ್ಸ್, ಈ ಬಿಡುಗಡೆ ಆಗ್ತಕ್ಕಂತಹ ಈ ಕಾರ್ಬನ್ನ ಕಣಗಳಿಂದ ಅವುಗಳು ಸೂಕ್ಷ್ಮ ಕಣಗಳಾಗಿದ್ದು ಅಪಾಯಕಾರಿ. ಏನು these particles are dangerous, ಅಪಾಯಕಾರಿ ಯಾವುದಕ್ಕೆ? Pollutants causing respiratory diseases such as asthma. ನಮ್ಮ ಶ್ವಾಸಕೋಶಕ್ಕೆ ಸಂಬಂಧಿಸಿದಂತಹ ಅಥವಾ ಉಸಿರಾಟ ಉಸಿರಾಡೋದಕ್ಕೆ ತೊಂದರೆ ಆಗ್ತಕ್ಕಂತಹ ಕೆಲವೊಂದು ಅಪಾಯಕಾರಿ ಯಾದ ಆಸ್ತಮಾದಂತಹ ರೋಗವನ್ನು ಉಂಟು ಮಾಡುತ್ತೆ. ಪ್ರತಿ ವರ್ಷ ನೀವು ರೇಡಿಯೋ ಅಥವಾ ಟಿ ವಿಗಳಲ್ಲಿ ನೋಡಿರ್ಬೋದು, ಡೆಲ್ಲಿ ಪ್ರತಿ ವರ್ಷವೂ ಸಹ ಅಲ್ಲಿ ಕಲುಷಿತ ಗಾಳಿ, ವಾಹನಗಳಿಂದ ಬಿಡುಗಡೆ ಆಗ್ತಕ್ಕಂತಹ ಪೆಟ್ರೋಲ್ ಡೀಸೆಲ್ನಿಂದ ಬಿಡುಗಡೆ ಆಗ್ತಕ್ಕಂಥ ಹೊಗೆಯನ್ನು ಕುಡಿದು ಎಷ್ಟೋ ಮಕ್ಕಳುಗಳು ಏರ್ ಪೊಲ್ಯೂಷನಿಂದ, ವಾಯುಮಾಲಿನ್ಯದಿಂದ ಎಷ್ಟೋ ಜನ ಸಾಯ್ತಾರೆ. ಹಾಗಾಗಿ ಇಂದಿಗೂ ಸಹ ಡೆಲ್ಲಿನಲ್ಲಿ ಆಡ್ ನಂಬರ್ ಈವನ್ ನಂಬರಲ್ಲಿ ವೆಹಿಕಲ್ನ ಹೋಗೋದಕ್ಕೆ ಪರ್ಮಿಷನ್ ಕೊಡ್ತಾರೆ. ಒಂದು ದಿನ ಬರೀ ಆಡ್ ನಂಬರ್ ಹೋಗಬೇಕು, ಒಂದೇ ದಿನ ಈವನ್ ನಂಬರ್ ಹೋಗಬೇಕು, ಈ ರೀತಿ. ಅದು ಹೆಚ್ಚು ಮಲಿನವನ್ನು ಉಂಟು ಮಾಡಿ ಹೊಗೆಯನ್ನು ಉಂಟು ಮಾಡೋದ್ರಿಂದ ಏನಾಗುತ್ತೆ, ಆ ಕಾರ್ಬನ್ನ ಕಣಗಳು ನಮಗೆ ಉಸಿರಾಟ ತೊಂದರೆಯನ್ನು ಉಂಟು ಮಾಡುತ್ತೆ, ಆಸ್ತಮದಂತಹ ಕಾಯಿಲೆಗಳನ್ನ ಉಂಟು ಮಾಡುತ್ತೆ, ಹೆಚ್ಚು ಅಪಾಯಕಾರಿ ಮತ್ತು ಮಲಿನವನ್ನು ಉಂಟು ಮಾಡುತ್ತೆ. ಗೊತ್ತಾಗ್ತಿದೆಯಾ? ಬಾಕ್ಸ್ನ ನೋಡೋಣ. For centuries wood was used as domestic and industrial fuel. ನಮ್ಮ ಪೂರ್ವಜರು ಅಥವಾ ಶತಮಾನಗಳ ಹಿಂದೆ ವುಡ್ಡನ್ನು ಅಂದರೆ ಮರದ ಕಟ್ಟಿಗೆ, ಮರವನ್ನು ಏನು ನಮ್ಮ ಮನೆಗಳಲ್ಲಿ ಮತ್ತು ಕಾರ್ಖಾನೆಗಳಲ್ಲಿ ಇಂಧನವಾಗಿ ಅದೊಂದು ಉರುವಲಾಗಿ ಉಪಯೋಗಿಸ್ತಾ ಇದ್ರು. But now it has been replaced by coal and other fuels like L P G. ಈಗ ಅದರ ಬದಲಾಗಿ ಏನು ಕೋಲ್, ಕಲ್ಲಿದ್ದಲು, ಕಾರ್ಖಾನೆಗಳಲ್ಲಿ ಕಲ್ಲಿದ್ದಲನ್ನು ಉಪಯೋಗಿಸಿದ್ರೆ ಮನೆಗಳಲ್ಲಿ ಇಂಧನವಾಗಿ L P G, liquid petroleum ಅನಿಲವನ್ನು ಬಳಸ್ತಾ ಇದ್ದಾರೆ. In many rural parts of our country, ಇಂದಿಗೂ ಸಹ ನಮ್ಮ ದೇಶದಲ್ಲಿ ಹಳ್ಳಿ ಪ್ರದೇಶಗಳಲ್ಲಿ, ರೂರಲ್ ಅಂದರೆ ಸ್ಥಳೀಯವಾಗಿ ಹೆಚ್ಚಾಗಿ ಸಿಗ್ತಕ್ಕಂಥ ಹಳ್ಳಿ ಅಥವಾ ಕಾಡಿನ ಪ್ರದೇಶಗಳಲ್ಲಿ, people still use wood as a fuel. ಇಂದಿಗೂ ಸಹ ಹಳ್ಳಿಗಳಲ್ಲಿ ಅಥವಾ ಹೆಚ್ಚು ಹೆಚ್ಚಾಗಿ ಕಾಡಿನ ಮಧ್ಯೆ ಇರ್ತಕ್ಕಂಥ ಜನರು ನಮ್ಮ ದೇಶದಲ್ಲಿ ಏನು ಇಂದಿಗೂ ಸಹ ವುಡ್ಡನ್ನೇ, ಕಟ್ಟಿಗೆಯನ್ನೇ ಉರುವಲಾಗಿ ಉಪಯೋಗಿಸ್ತಿದ್ದಾರೆ, ಇಂಧನವಾಗಿ, because of its easy availability and low cost. ಯಾಕೆ ಅವರು ಅದನ್ನೇ ಬಳಸ್ತಿದ್ದಾರೆ? ಎಲ್ ಪಿ ಜಿ ಸಿಲಿಂಡರ್ ಬಂದರು ಅಂದರೆ ಅವ್ರಿಗೆ ಅದು ಹೆಚ್ಚು ಬೆಲೆ ಕೊಡೋ ಹಾಗಿಲ್ಲ, ಯಾರಿಗೂ ದುಡ್ಡು ಕೊಟ್ಟು ತರೋ ಹಾಗಿಲ್ಲ. ಸಿಲಿಂಡರ್ ಬೆಲೆ ಈಗ ತೌಸಂಡ್ ರುಪೀಸ್ ಮೇಲೆ ಇದೆ ಅಲ್ವಾ ಒಂದು ಸಿಲಿಂಡರ್ಗೆ. ಅದೇ ಅವರು ಕಾಡಿನ ಮಧ್ಯೆ, ಕಾಡಿನ ಹತ್ತಿರ ವಾಸಿಸ್ತಕ್ಕಂಥ ಜನರು ಯಾವುದೇ ರೀತಿಯ ದುಡ್ಡು ಏನೂ ಕೊಡದೆ ಲೋ ಕಾಸ್ಟಲ್ಲಿ ಮತ್ತು ಈಸಿಯಾಗಿ ಸುಲಭವಾಗಿ ದೊರೆಯುತ್ತೆ, ಅದನ್ನೇ ತಂದು ಉರುವಲಾಗಿ ಬಳಸ್ಕೊಳ್ತಾರೆ. ಹವೆವರ್, ಹಾಗೆ burning of wood gives lot of smoke which is very harmful. ಈ ಕಟ್ಟಿಗೆಯನ್ನು, ಮರವನ್ನು ಉರುವಲಾಗಿ ಇಂಧನವಾಗಿ ಬಳಸೋದ್ರಿಂದ ಏನು ಅದು ಹೆಚ್ಚು ಹೊಗೆಯನ್ನು, ಲಾಟ್ ಆಫ್ ಸ್ಮೋಕ್, ಹೆಚ್ಚು ಹೊಗೆಯನ್ನು ಉಂಟು ಮಾಡುತ್ತೆ. And it is very harmful for human beings. ಈ ಹೊಗೆ ಏನು ಮನುಷ್ಯನ ಆರೋಗ್ಯಕ್ಕೆ ತುಂಬ ಅಪಾಯಕಾರಿ, ಹೆಚ್ಚು ಅಪಾಯವನ್ನು ಉಂಟು ಮಾಡುತ್ತೆ ಮನ್ ಮನುಷ್ಯನಿಗೆ. It causes respiratory problems. ಏನು ಯಾವ ರೀತಿಯ ತೊಂದರೆಯನ್ನು ಉಂಟು ಮಾಡುತ್ತೆ? ರೆಸ್ಪಿರೇಟರಿ ಪ್ರಾಬ್ಲಮ್ಸ್, ಉಸಿರಾಟದ ತೊಂದರೆಯನ್ನು ಉಂಟು ಮಾಡುತ್ತೆ. ಹೆಚ್ಚು ಹೊಗೆಯನ್ನು ಕುಡಿದು ಕುಡಿದು ಏನು ನಮ್ಮ ಶ್ವಾಸಕೋಶದಲ್ಲಿ ತೊಂದರೆ ಉಂಟಾಗುತ್ತೆ. Also, trees provides us with useful substances which are lost when wood is used as fuel. ಅದಲ್ಲದೆ ಹೆಚ್ಚೆಚ್ಚು ಮರಗಳನ್ನು ಕಡಿದು ಕಟ್ಟಿಗೆಗೆ ಉರುವಲಾಗಿ ಬಳಸೋದ್ರಿಂದ ಅದರ ಇನ್ನಿತರ ಉಪಯೋಗಗಳಿಗೆ ನಮಗೆ ಮರಗಳೇ ಔಷಧೀಯ ಸಸ್ಯಗಳಾಗಿರ್ಬೋದು ಅಥವಾ ಕಾಡಿನಲ್ಲಿ ವಾಸಿಸ್ತಕ್ಕಂಥ ಪ್ರಾಣಿಗಳಿಗೆ ಮರಗಳು ಬೇಕು ಅಲ್ವಾ, ಅಥವಾ ಉಸಿರಾಟಕ್ಕೆ ಅಲ್ವಾ, ಮಳೆ ಬರಲಿಕ್ಕೆ, ಇದಕ್ಕೆಲ್ಲವೂ ಕಾಡಿನಲ್ಲಿರ್ತಕ್ಕಂಥ ಮರಗಳೇ ಇರಬೇಕು. ಅದನ್ನು ಕಡಿದು ನಾವು ಕಟ್ಟಿಗೆಗಳಾಗಿ ಮಾಡ್ಕೊಂಡ್ಬಿಟ್ರೆ ಮಳೆ ಬರಲ್ಲ, ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ವಾಸಸ್ಥಾನ ಇರಲ್ಲ, ಇದೆಲ್ಲ ತೊಂದರೆ ಆಗುತ್ತೆ. Moreover, cutting of a trees leads a deforestation. ಅರಣ್ಯ ನಾಶ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ಏನಾಗುತ್ತೆ? ಅರಣ್ಯ ಫುಲ್ಲು ನಾಶ ಆಗುತ್ತೆ ಕಟ್ಟಿಗೆಗಾಗಿ ಮರಗಳನ್ನ ಕಡಿಯೋದ್ರಿಂದ, which is quite harmful to environment as you are learnt in class seven. ಇದ್ರ ಬಗ್ಗೆ ಪರಿಸರಕ್ಕೆ ಯಾವ ರೀತಿ ಅಪಾಯ ಉಂಟು ಮಾಡುತ್ತೆ ಮರವನ್ನು ನಾವು ಉರುವಲಾಗಿ ಬಳಸೋದ್ರಿಂದ ಅಂತೇಳಿ ನೀವು ಪ್ರೀವಿಯಸ್ ಕ್ಲಾಸ್ ಕ್ಲಾಸ್ ಸೆವೆನಲ್ಲಿ ಎನ್ವಿರಾನ್ಮೆಂಟ್, ಪರಿಸರ ಮಾಲಿನ್ಯ ಅದರಲ್ಲಿ ಓದಿರ್ತೀರ. ಸೊ ಹಾಗಾದರೆ my dear student, ಇಷ್ಟರಲ್ಲಿ next second one incomplete combustion ಇಲ್ಲಿಂದ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ. ಇವತ್ತು ಎಫಿಷಿಯೆಂಟ್ ಆಫ್ ಫ್ಯೂಯಲ್ ಮತ್ತು ಹಾರ್ಮ್ಫುಲ್ ಎಫೆಕ್ಟ್ಸ್ ಇಷ್ಟು ನೋಡೋಣ. ಫಸ್ಟ್ ಪಾಯಿಂಟ್ ನೋಡಿದ್ವಿ. ಓಕೆ my dear student, ಇವತ್ತಿನ homework questions: what is calorific value?
How we expressed calorific value, calorific ವ್ಯಾಲ್ಯೂವನ್ನು ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ತೀವಿ ಅದಕ್ಕಿಲ್ಲೇ ಆನ್ಸರ್ ಸಿಗುತ್ತೆ. And list five different fuels in calorific value, ಐದು ವಿವಿಧ ಇಂಧನಗಳ ಕ್ಯಾಲೋರಿಫಿಕ್ ವ್ಯಾಲ್ಯೂವನ್ನು ಲಿಸ್ಟ್ ಮಾಡಿ, ಇದರಲ್ಲಿ ಎಷ್ಟೊಂದಿದೆ. And how harmful burning of fuels to human being, ಇಂಧನವನ್ನು ಉರಿಸೋದ್ರಿಂದ ಮನುಷ್ಯನಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅದನ್ನು ನೀವೇ ಈ ಒಂದು ಪಾಯಿಂಟ್ ಮಾಡಿದ್ದೀನಿ, ಅದರಲ್ಲಿ ನೀವೇ ಬರಿಬೋದು ಈಸಿಯಾಗಿ. ಯಾವುದನ್ನು ಬರೀತೀರಾ ನೋಡಿ, one or two time text book ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. And write a short note on history of wood and how it is useful and how it is harmful to human beings. Burning of wood, how is harmful, ಹೇಗೆ ಮರ ಅನ್ನೋದು ಮನುಷ್ಯನಿಗೆ ಎಷ್ಟು ಉಪಯೋಗ ಇದೆ ಆ್ಯಂಡ್ ಅದನ್ನು ಕಟ್ಟಿಗೆಯಾಗಿ ಬಳಸಿದ್ರೆ, ಫ್ಯೂಯಲ್ ಇಂಧನವಾಗಿ ಬಳಸಿದ್ರೆ ಅದು ಹೇಗೆ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡುತ್ತೆ ಅನ್ನೋದನ್ನು ಈ ಬಾಕ್ಸ್ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದನ್ನು ಬರೀರಿ. And what is deforestation, deforestation ಅಂದರೆ ಏನು, ಇದಿಷ್ಟು ಇವತ್ತಿನ homework questions. My dear student, ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ನೀವು ಒಂದು ಟೂ ತ್ರೀ ಟೈಮ್ಸ್ ಟೆಕ್ ಓದಿದ್ರೆ ನೀಟಾಗಿ ಅರ್ಥ ಆಗುತ್ತೆ. ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ then ಈ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸೊ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಈ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಈಸಿಯಾಗಿ ನಾನು ಹಾಕ್ತಕ್ಕಂಥ ಡೈಲಿ ಕ್ಲಾಸಸ್ಸು ಎಲ್ಲ ಲೆಸನ್ಸ್ ವೀಡಿಯೋಸು ನಿಮ್ಗೆ ಈಸಿಯಾಗಿ ಸಿಗುತ್ತೆ. ಸರ್ಚ್ ಮಾಡೋ ಟಫ್ ಇರಲ್ಲ ಹೋಗಿ, ಹಾಗಾಗಷ್ಟೇ. ಆ್ಯಂಡ್ ಪ್ಲೇಲಿಸ್ಟ್ನ ಚೆಕ್ ಮಾಡಿದ್ರೆ ಒಂದು ಲೆಸನ್ನ complete videos one by one ನಿಮಗೆ ಸಿಗುತ್ತೆ. One or two times text book ಓದಿ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. Okay, thank you my dear student.